ಹಿರಿಯ ಮುಖಂಡರು gadag ಜಿಲ್ಲಾ ಕಾಂಗ್ರೆಸ್ ಸಮಿತಿ ಸಭೆಗೆ ಬಂದು ನಮ್ಮ ನಾಯಕರ ಜೊತೆಗೆ, ಕಾರ್ಯಕರ್ತರ ಜೊತೆಗೆ ಚರ್ಚೆ ಚಿಂತನೆಯನ್ನ ಮಾಡೋದ್ರ ಮೂಲಕ ಕಾಂಗ್ರೆಸ್ನ ಸಂದೇಶವನ್ನ ನಮ್ಮೆಲ್ಲರಿಗೆ ನೀಡಿದ್ದಾರೆ. ಇವತ್ತು ನಡೆದಂಥ ಸಭೆಯೊಳಗ ಮಾನ್ಯ ಜಾರ್ಜ್ ಅವರಿಗೆ ಒಂದು ಗೊತ್ತುವಳಿಯನ್ನ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಸಭೆ ಸ್ವೀಕಾರ ಮಾಡಿ ಆ ಗೊತ್ತುವಳಿ ಮಾನ್ಯ ಅಧ್ಯಕ್ಷರಾದ GS ಪಾಟೀಲ್ರು ಮಂಡನೆ ಮಾಡಿದ್ರು, ಮಾನ್ಯ DR ಪಾಟೀಲ್ರು ಅದನ್ನು ಅನುಮೋದನೆ ಮಾಡಿದರು. ಎಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳು, ಹಿಂದಿನ ಶಾಸಕರುಗಳು, ಜಿಲ್ಲಾ ಪಂಚಾಯಿತಿಯ ಸದಸ್ಯರುಗಳು, ಅಲ್ಲದೆ ಸರ್ವಾನುಮತದಿಂದ ನಮ್ಮ gadag ಜಿಲ್ಲೆಯಲ್ಲಿ ನಾವು ವಿದ್ಯುತ್ ಉತ್ಪಾದನೆಯೊಳಗೆ ಅದು ಪವನ ಶಕ್ತಿ ಮೂಲಕ ಇರಬಹುದು, ಸೌರಶಕ್ತಿ ಮೂಲಕ ಇರಬಹುದು, ವಿಂಡ್ ಎನರ್ಜಿ, ಸೋಲಾರ್ ಎನರ್ಜಿ ಇವುಗಳ ಮೂಲಕ ಅತಿ ಹೆಚ್ಚು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥ ಜಿಲ್ಲೆ. ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥ ಜಿಲ್ಲೆಗಳಿಗೆ ರೈತರ ಭೂಮಿಗೆ ಪಂಪ್ಸೆಟ್ಗಳಿಗೆ 24 ಗಂಟೆಗಳ ಕಾಲ ವಿದ್ಯುತ್ತನ್ನು ಕೊಡುವ ಪದ್ಧತಿ ನಮ್ಮ ರಾಜ್ಯದಲ್ಲಿದೆ. ಅದೇ ರೀತಿಯಾಗಿರ್ತಕ್ಕಂಥ ರಿಯಾಯಿತಿಯನ್ನು ನಮ್ಮ ಜಿಲ್ಲೆಗೂ ಕೊಡಬೇಕು ಅನ್ನುವಂಥ ಆ ಗೊತ್ತುವಳಿಯನ್ನು ಸನ್ಮಾನ್ಯ ಜಾರ್ಜ್ ಸಾಹೇಬರಿಗೆ ನಾವು ಸಲ್ಲಿಸಿದ್ದೇವೆ. ಅತ್ಯಂತ ಅನುಕೂಲಕರವಾಗಿ ಚಿಂತನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ನಾನು ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಎರಡನೇದು ಅತ್ಯಂತ ಮಹತ್ವದ ವಿಷಯ ನಿಮಗೆಲ್ಲರಿಗೂ ಗೊತ್ತಿದೆ, ರಾಜ್ಯದಲ್ಲಿ ಗಣಿ ಹಗರಣದ ಕಾರಣ ಕಳೆದ ಒಂದೂವರೆ ತಿಂಗಳಿಂದ ಹಲವಾರು ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರ ವಿಶೇಷ ಮಾರ್ಗದರ್ಶನದೊಳಗೆ ನಾವು ನಂದಿಯಲ್ಲಿ ನಡೆದಿರ್ತಕ್ಕಂಥ ಕ್ಯಾಬಿನೆಟ್ ಸಭೆಯೊಳಗೆ, ನಂದಿ ಬೆಟ್ಟದಲ್ಲಿ ನಡೆದಿರ್ತಕ್ಕಂಥ ಕ್ಯಾಬಿನೆಟ್ ಸಭೆಯೊಳಗೆ, ಅದು 2 ಜುಲೈ ಅವತ್ತು ಈ ಗಣಿ ಹಗರಣದ ಬಗ್ಗೆ ಭಾಳಷ್ಟು ಚರ್ಚೆ ಮಾಡಿದ್ವಿ, ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಮಾತನಾಡಿದ್ವಿ. ಅವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು 5 ಅವತ್ತು ಒಂದು ಅನೌನ್ಸ್ಮೆಂಟ್ ಮಾಡಿದರು, ಕ್ಯಾಬಿನೆಟ್ ಉಪಸಮಿತಿಯನ್ನು ನೇಮಣಿಕೆ ಮಾಡ್ತೀನಿ, ಏನೇನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಅವರು ಶಿಫಾರಸುಗಳನ್ನು ಮಾಡಲಿ ಅಂಥೇಳಿ. ಹಾಗೆ 5ನೇ ತಾರೀಕು ಜುಲೈ ಕ್ಯಾಬಿನೆಟ್ ಉಪಸಮಿತಿಯನ್ನು ರಚನೆ ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳು ಆ ಜವಾಬ್ದಾರಿಯನ್ನು, ಆ ಅಧ್ಯಕ್ಷತೆಯನ್ನು ನನ್ನ ಹೆಗಲಿಗೆ ಹಾಕಿದರು. ನನ್ನನ್ನು ಕ್ಯಾಬಿನೆಟ್ ಉಪಸಮಿತಿಯ ಅಧ್ಯಕ್ಷನನ್ನಾಗಿ ಮಾಡಿದರು. 12/8 ಅಂದರೆ ಒಂದು ತಿಂಗಳ 7 ದಿವಸದ ನಂತರ ಕ್ಯಾಬಿನೆಟ್ ಉಪಸಮಿತಿ ತನ್ನ ಕೆಲಸವನ್ನು ಪೂರ್ಣಗೊಳಿಸಿ 12ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಸಮಿತಿಯ ವರದಿಯನ್ನು ಸಲ್ಲಿಕೆ ಮಾಡಿದ್ವಿ. 14ನೇ ತಾರೀಕು ಕ್ಯಾಬಿನೆಟ್ ಸಭೆ ಇತ್ತು. ಉಪಸಮಿತಿ ವರದಿಯನ್ನು ಸಚಿವ ಸಂಪುಟ ಸರ್ವಾನುಮತದಿಂದ
ನಾನು ಹೋಗ್ಬೋದಲ್ಲ ಮೀಟಿಂಗ್? ನೀವು ಬಂದುಬಿಟ್ರೆ ಸಾಕು, ಒಂದು ಸ್ವಲ್ಪ ಬಂದುಬಿಡಿ ಅಷ್ಟರಲ್ಲಿ.
ಕ್ಯಾಬಿನೆಟ್ ಉಪಸಮಿತಿ ಏನು ವರದಿಯನ್ನು ಸಲ್ಲಿಸಿತ್ತು, ಆ ವರದಿಯನ್ನು ಯಥಾವತ್ತಾಗಿ ಒಪ್ಕೋತು. ಅಷ್ಟೇ ಅಲ್ಲ, ಆ ವರದಿಯೊಳಗೆ ನಾವು appointment of recovery officer ಅದಕ್ಕೆ ಏನು ಕಾನೂನು ಆಗಬೇಕು ಮಾಡಬೇಕು ಅನ್ನೋದ್ರ ಬಗ್ಗೆ ಬಿಲ್ಲನ್ನು, ಮಸೂದೆಯನ್ನು ಸಹಿತ, ಕರಡು ಮಸೂದೆಯನ್ನು ಸಲ್ಲಿಕೆ ಮಾಡಿದ್ವಿ. ಆ ಕರಡು ಮಸೂದೆಯನ್ನು ಸಹಿತ ಅವತ್ತು ಕ್ಯಾಬಿನೆಟ್ನೊಳಗೆ ಒಪ್ಕೊಳ್ಳಾಯಿತು. ಇದು ಆಗಸ್ಟ್ 14ನೇ ತಾರೀಕು. ಆಗಸ್ಟ್ 18ನೇ ತಾರೀಕಿಗೆ ಕ್ಯಾಬಿನೆಟ್ ಒಪ್ಪಿರ್ತಕ್ಕಂಥ ಮಸೂದೆಯನ್ನು ನಾವು ಮಂಡನೆ ಮಾಡಿದ್ವಿ. ಕ್ಯಾಬಿನೆಟ್ ಒಪ್ಪಿಗೆ ಮಾಡಿರ್ತಕ್ಕಂಥ ಆ ಒಂದು ಮಸೂದೆಯನ್ನು ನಾವು ವಿಧಾನಸಭೆಗೆ ಮಂಡನೆ ಮಾಡಿದ್ವಿ. ನಾವು ಕ್ಯಾಬಿನೆಟ್ ಒಪ್ಪಿಗೆ ನೀಡಿರ್ತಕ್ಕಂಥ ಮಸೂದೆಯನ್ನು ವಿಧಾನಸಭೆಗೆ 18/8ರಂದು ಮಂಡನೆ ಮಾಡಿದ್ವಿ. ವಿಧಾನಸಭೆ ಆ ಒಂದು ಮಸೂದೆಯನ್ನು, ಅಪಾಯಿಂಟ್ಮೆಂಟ್ ಆಫ್ ರಿಕವರಿ ಆಫೀಸರ್ ಮಸೂದೆಯನ್ನು 21/8/2025 ವಿಧಾನಸಭೆಯೊಳಗೆ ಪಾಸಾಯಿತು.
ವಿಧಾನ ಪರಿಷತ್ನೊಳಗೆ ಅವತ್ತು 21 ಅದು ಪಾಸಾದ ಮೇಲೆ ಮಂಡನೆ ಮಾಡಿದ್ವಿ. 22/8/2025ರಂದು ವಿಧಾನ ಪರಿಷತ್ನಲ್ಲಿ ಪಾಸಾಯಿತು. ನಂತರ ಅದನ್ನು ನಾವು ರಾಜ್ಯಪಾಲರಿಗೆ ಅವರ ಅನುಮೋದನೆಗೆ ಅಂಕಿತಕ್ಕೆ ಕಳಿಸಿಕೊಟ್ವಿ. 9/9/2025 ಅಂದರೆ ನಿನ್ನೆ ಸಾಯಂಕಾಲ 9 ಗಂಟೆಗೆ, 8 ಅಥವಾ 9 ಗಂಟೆಗೆ ಅವರ ಅಂಕಿತ ಆಗಿ ಬಂದ ಮೇಲೆ ರಾಜ್ಯ ಸರ್ಕಾರ karnataka ರಾಜ್ಯ ಪತ್ರದಲ್ಲಿ ಗೆಜೆಟ್ನೊಳಗೆ ನಿನ್ನೆ ತಡ ಸಂಜೆ ಆ ಗೆಜೆಟನ್ನು ಪ್ರಕಟ ಮಾಡಿದೆ. ಈ ಎಲ್ಲ ಕ್ರಮಗಳನ್ನು ನೋಡಿದರೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಸಮಯ ನಿಗದಿತವಾಗಿರ್ತಕ್ಕಂಥ ಒಂದು ಸೂಚನೆ ಕೊಟ್ಟಿದ್ರೋ ಆ ಸೂಚನೆಯಂತೆ ಆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಕಠಿಣಾತಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವುದಕ್ಕೆ ಅವಕಾಶ ಮಾಡಿ ಈ ಒಂದು ರಿಕವರಿ ಆಫ್ ಅದರದ್ದು ಟೈಟಲ್ ಆಫ್ the bill ಓದ್ಬಿಡ್ತೀನಿ. karnataka ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧದ ಉತ್ಪತ್ತಿಗಳಿಂದಾದ ಸ್ವತ್ತನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಮತ್ತು ಜಪ್ತಿಗಾಗಿ ವಸೂಲಾತಿ ಆಯುಕ್ತರ ನೇಮಕಾತಿ ಅಧಿನಿಯಮ 2025. ಇದರದ್ದು title in English will be like this: Karnataka appointment of recovery commissioner for seizure and attachment of property of illegal mining and proceeds of crime Act 2025. ಈ ಕಾನೂನನ್ನು, ಈ ಒಂದು ಗೆಜೆಟ್ ಪ್ರಕಟಣೆಯನ್ನು ನಿನ್ನೆ ಮಾಡೋದರ ಮೂಲಕ ನಿನ್ನೆಯಿಂದ ಈ ಕಾನೂನು ನಮ್ಮ ರಾಜ್ಯದಲ್ಲಿ ಜಾರಿಗೆ ಬಂದಿದೆ. ಬಹುಶಃ ಈ ಕಠಿಣಾತಿ ಕಠಿಣ ಕ್ರಮ ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋದು ಅಷ್ಟೇ ಅಲ್ಲ, ಎಲ್ಲ ರೀತಿಯ ಆರ್ಥಿಕ ಶಿಸ್ತುಗಳಿಗೆ ಇದು ಕಾರಣ ಆಗ್ತದೆ. ಸಾಧ್ಯವಾದಷ್ಟು ಬೇಗ ಈ ರಿಕವರಿ ಆಫೀಸರ್ ಅವ್ರನ್ನ ನೇಮಣಿಕೆ ಮಾಡ್ತಕ್ಕಂಥದ್ದನ್ನು ಸರ್ಕಾರ ಮಾಡ್ತದೆ. ಮುಖ್ಯಮಂತ್ರಿಗಳು ಈ ಒಂದು ಅತ್ಯಂತ ಉನ್ನತವಾಗಿರ್ತಕ್ಕಂಥ ಏನು ಕ್ರಮ ತೆಗೆದುಕೊಂಡಿದ್ದಾರೆ, ಏನು ಮಾರ್ಗದರ್ಶನ ಮಾಡಿ ಈ ಕಾನೂನು ಮಾಡೋದಕ್ಕೆ ಅವಕಾಶ ಮಾಡಿದ್ದಾರೆ, ಅವರು ನಿಜವಾಗಿಯೂ ಅಭಿನಂದನಾರ್ಹರು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ರಾಜ್ಯಪಾಲರು ಸಹಿತ ಈ ಒಂದು ಕಾನೂನಿಗೆ, ಈ ಮಸೂದೆಗೆ ಅಂಕಿತ ಹಾಕೋದ್ರ ಮೂಲಕ ರಾಜ್ಯಕ್ಕೆ ದೊಡ್ಡ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಕೃತಜ್ಞತೆಯನ್ನು ಸಹಿತ ನಾನು ಸಲ್ಲಿಸ್ತೇನೆ. ಸರ್ಕಾರ ಯೋಚಿಸಿದಂತೆ ಕ್ರಮ ಬಿಡಲಾಗಿದೆ. ಸಮಯಕ್ಕೆ ಸರಿಯಾಗಿ ಕೆಲಸ ಪೂರ್ಣ ಮಾಡೋದರ ಮೂಲಕ ಕನ್ನಡಿಗರ ಆಸ್ತಿಯನ್ನು ಕನ್ನಡಿಗರಿಗೆ ವಾಪಸ್ ತರುವಂಥ ಕೆಲಸವನ್ನು ಸರ್ಕಾರ ಇವತ್ತು ಮಾಡೋದಕ್ಕೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಲಾಗಿದೆ. ಕ್ಯಾಬಿನೆಟ್ ಸಬ್ ಕಮಿಟಿ ಏನು ಆಲೋಚನೆ ಮಾಡಿತ್ತು, ಯಾವ ರೀತಿಯಾಗಿ ನಿಯಮ ಆಗಬೇಕು, ಯಾವ ರೀತಿಯಾಗಿ ಕಾನೂನು ಆಗಬೇಕು ಅನ್ನುವಂಥದ್ದೇನಿತ್ತು, ಆ ರೀತಿಯಾಗಿ ಎಲ್ಲವೂ ಇವತ್ತು ಜಾರಿಯಾಗಿದೆ. Act has come into force. This is fulfilment of the promise what our Honorable Chief Minister and our party and the government has earlier given to people of Karnataka. ಮತ್ತೊಮ್ಮೆ ನಾನು ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನು ಹೇಳೋದರ ಜೊತೆಗೆ ರಾಜ್ಯಪಾಲರಿಗೆ ನಾನು ಕೃತಜ್ಞತೆಯನ್ನು ಸೂಚಿಸೋದಕ್ಕೆ ಬಯಸ್ತೇನೆ.
ಇಂಥ ಈಗೇನು ಕೇಸ್ ಆಗಿದೆಯಲ್ಲ ಸರ್, ಹೊಸಪೇಟೆ, ಬಳ್ಳಾರಿ, ಅದಕ್ಕೆ ಸಂಬಂಧಪಟ್ಟಂಗೆ
Recovery commission.
ಅಲ್ಲ, ಇಲ್ಲ, ಇದು this is limited to Karnataka ಅಕ್ರಮ ಗಣಿಗಾರಿಕೆ, illegal mining in the state.
ಮಾತ್ರ ಮಾಡ್ತಾರೆ.
It is not only to Ballari, Tumakuru and Chitradurga. ಮತ್ತು ಬೇರೆ ಕಡೆ ಗಣಿಗಾರಿಕೆ ಆಗಿತ್ತಂದರೆ ಮೇಜರ್ ಮಿನರಲ್ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಪ್ರಕರಣ ಅದಾವು. ಆ ಎಲ್ಲ ಪ್ರಕರಣಗಳು ಇದರ ವ್ಯಾಪ್ತಿಗೆ ಬರ್ತವೆ.
ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಒಬ್ಬೊಬ್ರು ಈ ತರ ಆಫೀಸರ್ ಇರ್ತಾರ.
ಮೇನ್ ರಿಕವರಿ ಆಫೀಸರ್ ಇರ್ತಾರೆ, ಅವರು ತಮಗೆ ಎಷ್ಟು ಜನರನ್ನು ಬೇಕೋ ಅಷ್ಟು ಜನರನ್ನು ಅಪಾಯಿಂಟ್ ಮಾಡ್ಕೋತಾರೆ.
ಅಲ್ಲ, ಇದು ಸಮಿತಿ ಸದಸ್ಯರತ್ರ ಇಷ್ಟೇ ಇರ್ಬೇಕಂತ ಏನು ಅದ್ರಾಗ ಏನು ಈ ರೂಲ್ ಒಳಗಿಲ್ಲ,
ಇಲ್ಲ ಇಲ್ಲ, ಎಷ್ಟೇ ಬೇಕಂತ ಇದೇ ಇಲ್ಲ. ಅವನು he can take as many assistant recovery officers he wants.
gazette ಒಳಗೂ ಇಲ್ಲ. Only related to commissioner appointment.
This is related to appointment of recovery officer and the office.
Sir, ಇದಕ್ಕೇನ ಕಾಲಮಿತಿ?
ಈಗ ನೋಡ್ರಿ, ಜುಲೈ ಎಷ್ಟನೇ ತಾರೀಕು ಅದು? ನಾವು ಜುಲೈ 8ನೇ ತಾರೀಕಿಗೆ ನಾವು ಪ್ರಾರಂಭ ಮಾಡಿದ್ವಿ.
12.
ಜುಲೈ 2ನೇ ತಾರೀಕಿಗೆ ಕ್ಯಾಬಿನೆಟ್ನೊಳಗೆ ಚರ್ಚೆ ಆಗಿತ್ತು. ಇವತ್ತು ಸೆಪ್ಟೆಂಬರ್ದಲ್ಲಿದ್ದೇವೆ. ಇದು ಕಾನೂನನ್ನು ಮಾಡಿದ್ವಿ,
ರಾಜ್ಯ.
ರಾಜ್ಯಪಾಲರಿಗೆ ಕಳಿಸಿದ್ವಿ, ರಾಜ್ಯಪಾಲರ ಅನುಮೋದನೆಯನ್ನು ಪಡೆದುಕೊಂಡ್ವಿ, ಗೆಜೆಟು ಮಾಡಿದ್ವಿ. ಇದೆಲ್ಲ 2 ತಿಂಗಳ ಒಳಗಾಗಿನೇ ಕಂಪ್ಲೀಟ್ ಆಗಿದೆ. ಇನ್ನು ಕೆಲವೇ ಸಂದರ್ಭದೊಳಗೆ ಸಾಧ್ಯವಾದಷ್ಟು ಬೇಗ ರಿಕವರಿ ಆಫೀಸರು ಸಹಿತ ಅಪಾಯಿಂಟ್ಮೆಂಟ್ ಆಗ್ತಾರೆ.
ಸರ್, ಎಷ್ಟು ಅಕ್ರಮ ಸಂಪತ್ತು?
ಇಲ್ಲ, ಆಯುಕ್ತರು ಯಾರು ಇರ್ತಾರೆ ಅಂದರೆ ACS ಅಂದರೆ ಅಡಿಷನಲ್ ಚೀಫ್ ಸೆಕ್ರೆಟರಿ ಮಟ್ಟದ ಅಧಿಕಾರಿ ಇರ್ತಾರೆ.
ಸರ್, ಅಂದಾಜು ಎಷ್ಟು?
ಮಾನ್ಯ ಲೋಕಾಯುಕ್ತರು ಅಂದಾಜು ಮಾಡಿದ್ರು 12,000 ಕೋಟಿ ಅಂತ ಹೇಳಿ. ಯಾವಾಗಿದು? 2009-10ರಾಗ. ನಂತರ ನಮ್ಮ ಸಬ್ ಕಮಿಟಿಯೊಳಗೆ ಯಾವಾಗ 2013ರಿಂದ 18ನೇ ಇಸ್ವಿಯೊಳಗೆ ನಾವು ಅಂದಾಜು ಮಾಡಿ ಇದು 12,000ಕ್ಕೆ ನಿಲ್ಲೋದಿಲ್ಲ, ಇದು ಲಕ್ಷ ಕೋಟಿವರೆಗೂ ಇರ್ಬೋದು ಅಂಥೇಳಿ ನಾವು ಅಂದಾಜು ಮಾಡಿದ್ವಿ ಹಿಂದಿನ ಕ್ಯಾಬಿನೆಟ್ ಸಬ್ ಕಮಿಟಿಯೊಳಗೆ. ಆಮೇಲೆ ಮೊನ್ನೆ ಮಾನ್ಯ ಸಿದ್ದರಾಮಯ್ಯನವರು ಏನು 5ನೇ ತಾರೀಕು ಜುಲೈ ಸಬ್ ಕಮಿಟಿ ಮಾಡಿದ್ರು. ಆ ಸಬ್ ಕಮಿಟಿಯವರು ಅಂದಾಜು ಮಾಡಿ 78,000 ಕೋಟಿ, 78,000 ಕ್ರೋರ್ಸ್ ಇಲ್ಲಿಗಲ್ ಮೈನಿಂಗ್ ಆಗಿದೆ. ಅದು ಅವತ್ತಿನ ಮಾರುಕಟ್ಟೆ ಧಾರಣೆಗೆ 2010-11ರ ಧಾರಣೆಗೆ 78,000 ಕೋಟಿ ರೂಪಾಯಿ ಅಕ್ರಮ ಗಣಿಗಾರಿಕೆ ನಡೆದಿದೆ ಅಂತೇಳಿ. ಅದು ಮತ್ತೆ ಅದನ್ನು ಕೆಲವಾರು ಪತ್ರಿಕೆಯವರು ಇನ್ನೂ ಹೆಚ್ಚು ಅಂಥೇಳಿ ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ. ಅದಿರಲಿ, ಈ ಒಂದು ಇಲ್ಲಿಗಲ್ ಮೈನಿಂಗ್ ಆಸ್ತಿ ಏನಿದೆ, ಇದನ್ನು ಯಾರು ಇಲ್ಲಿಗಲ್ ಮೈನ್ ಮಾಡಿಕೊಂಡು ಆ ಪ್ರಾಪರ್ಟಿನ ತಗೊಂಡು ಹೋಗಿದ್ದಾರೆ, ಆ ಕ್ರಿಮಿನಲ್ ಆ್ಯಕ್ಟದ ಪ್ರೊಸೀಡ್ಸ್ ಏನಿದೆ ಅದನ್ನು ವಾಪಸ್ ಮಾಡ್ಕೋಬೇಕು. ಕನ್ನಡ ನಾಡಿಗೆ ಆ ಆಸ್ತಿ ವಾಪಸ್ ಬರಬೇಕು. ಆ ವಾಪಸತಿಗಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಈ ಒಂದು ಕಾನೂನು ಮುಖಾಂತರ ಆ ಕೆಲಸವನ್ನು ಪ್ರಾರಂಭ.